ರಾಷ್ಟ್ರೀಯ ಉದ್ಯಾನವನ ಅಂತ ನಾವೇನು ಇಷ್ಟೊತ್ತ ನೋಡಿದ್ವಲ್ಲ, ಸೊ ಒಂದಾನೊಂದು ಕಾಲದಲ್ಲಿ ಏನಿತ್ತಪ್ಪ ಅಂದ್ರೆ KGF ಸಾಮ್ರಾಜ್ಯ ಅಂತಿತ್ತಲ್ಲ, ಆ ರೀತಿ KGF ಸಾಮ್ರಾಜ್ಯ ತರ ಇಲ್ಲೇನು ಕಾಣಿಸ್ತಾ ಇದಲ್ಲ ನಿಮಗ. ನಮಸ್ತೆ. ನೋಡ್ರಿ, ನಾವು ಇವಾಗ ಸಂಶೆಯಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ನೀವು ಇಲ್ಲಿ ಕಾಣಿಸ್ತಾ ಐತೆ ನೋಡ್ರಿ ಯಾವ ರೀತಿ ಇದೆ Kudremukh National Park ಅಂತೇಳಿ ರಾಷ್ಟ್ರೀಯ ಉದ್ಯಾನವನ. ನಮ್ಮ karnataka ದ 5 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಇದು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ಬೋದು. ಆಮೇಲೆ ಚೆಕ್ ಪೋಸ್ಟ್ ಇರ್ತೈತಿ, ಆ ಚೆಕ್ ಪೋಸ್ಟಿಂದ ಇನ್ನೊಂದು ಚೆಕ್ ಪೋಸ್ಟಿಗೆ 40 ಕಿಲೋಮೀಟರ್ಸ್ ಇರ್ತೈತಿ. ಆಮೇಲೆ ನೋಡ್ರಿ, ಇಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಪ್ಲೇಸಸ್ ಇರ್ತಾವ ನೋಡ್ರಿ. ಇದು ಮೊದಲು ಈ ಒಂದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅಂತ ಈಗ ಐತಿ, ಬಟ್ ಅವಾಗಿನ ಕಾಲದಲ್ಲಿ ಹೆಂಗಿತ್ತಪ್ಪ ಅಂದ್ರೆ ಒಂಥರ ಏನು KGF ಸಾಮ್ರಾಜ್ಯ ಇತ್ತಲ್ಲ, KGF the gold main ಇತ್ತು. ಬಟ್ ಇಲ್ಲಿ ನಮ್ಮಲ್ಲಿ ಕಬ್ಬಿಣದ ಅದಿರು ಅಂತೇಳಿ ಕುದುರೆಮುಖ ಒಂದು ಹೆಸರುವಾಸಿಯಾಗಿ ಪಡೆದಿತ್ತಲ್ಲ, ಸುಮಾರು 5,000ಕ್ಕಿಂತ ಹೆಚ್ಚು ಜನ ಕಟ್ಟಡಗಳು ಎಲ್ಲ ಇದ್ದು. ಬಟ್ ಅದು ಆದ್ಮೇಲೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅಂತ ಏನು ಘೋಷಣೆ ಆಯ್ತಲ್ಲ, ಅವಾಗಿಂತ ಏನ್ ಮಾಡಿದ್ರಪ್ಪ ಅಂದ್ರೆ ಈ ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಆದ್ಮೇಲೆ ಇದು ಗೋಸ್ಟ್ ಟೌನ್ ಆಗಿ ಆಯ್ತು. ಗೋಸ್ಟ್ ಟೌನ್ ಅಂದ್ರೆ ಇಲ್ಲಿ ಯಾರು ಕೂಡ ಜನವಸತಿ ಇಲ್ಲ, ಅವರೆಲ್ಲರನ್ನೂ ಕೂಡ ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ರು. ಇಲ್ಲಿ ಲಾಕ್ ಮಾಡಿ ಒಂದು ಸೆಕ್ಯೂರಿಟಿ ಏನು ನಿಲ್ಸಿದ್ದಾರೆ, ಯಾರಿಗೂ ಕೂಡ ಅಲ್ಲಿ ಎಂಟ್ರಿ ಇಲ್ಲ. Thank you.